ಸ್ನೇಹಿತರೆ, ಇಂದು ಮಾರ್ಗಶಿರ ಮಾಸದ ಮಂಗಳವಾರದ ದಿನ ಬಹಳ ಶಕ್ತಿಯುತವಾದಂತಹ ದಿನ. ಸ್ನೇಹಿತರೆ, ಮಾರ್ಗಶಿರ ಮಾಸ ಅಂದ್ರೇನೆ ಅಮ್ಮನವರ ಮಾಸ. ಮಹಾಲಕ್ಷ್ಮಿಯ ಅನುಗ್ರಹಕ್ಕಾಗಿ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡ್ರೆ ಆ ತಾಯಿ ಒಲಿದು ಬೇಡಿದ ವರಗಳನ್ನು ಕೊಡ್ತಾಳೆ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಇವತ್ತು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಒಂದು ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಮ್ಮನವರ ಅನುಗ್ರಹ, ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಇರಬೇಕು, ನಿಮ್ಮ ಸಮಸ್ಯೆಗಳೆಲ್ಲ ದೂರವಾಗಬೇಕು, ಮುಖ್ಯವಾಗಿ ಆರ್ಥಿಕ ಸಮಸ್ಯೆ ದೂರವಾಗಬೇಕು, ಶಾಶ್ವತವಾಗಿ ಅಮ್ಮನವರು ನಿಮ್ಮ ಮನೆಯಲ್ಲಿ ನೆಲೆಸಬೇಕು, ಮಕ್ಕಳ ವಿದ್ಯಾಭ್ಯಾಸ ಕೂಡ ಚೆನ್ನಾಗಾಗಬೇಕು, ವ್ಯಾಪಾರ ವ್ಯವಹಾರಗಳಲ್ಲಿ ಲಾಭದಾಯಕವಾಗಿರಬೇಕು ಅಂದರೆ ಈ ಸಿದ್ಧಿಶಾಸ್ತ್ರದ ಈ ಒಂದು ಪರಿಹಾರ ನಿಮ್ಮ ಎಂತಹದ್ದೇ ಸಮಸ್ಯೆಯನ್ನು ಕೂಡ ದೂರ ಮಾಡುತ್ತೆ ಅಂತಲೇ ಹೇಳಲಾಗುತ್ತೆ. ಬಹಳ ಸುಲಭವಾಗಿ ಮನೆಯಲ್ಲಿರುವಂತಹ ಗೃಹಿಣಿಯರು ತಪ್ಪದೇ ಈ ಒಂದು ಪರಿಹಾರವನ್ನು ಮಾಡಿ ನೋಡಿ. ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಸದಾಕಾಲ ಚಿರಕಾಲ ನಿಲ್ಲುತ್ತಾಳೆ. ಈ ಪರಿಹಾರಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಸ್ನೇಹಿತರೆ ತಾಮ್ರದ ಚೆಂಬು. ಇದನ್ನ ಮಂಗಳವಾರ ಮತ್ತು ಶುಕ್ರವಾರದ ದಿನ ಎರಡೂ ದಿನನೂ ಮಾಡ್ಕೊಳ್ಬೋದು. ಈಗ ಮುಖ್ಯವಾಗಿ ಮಾರ್ಗಶಿರ ಮಾಸ ಇದೆ, ಮಂಗಳವಾರ ಮಾಡ್ಕೊಳ್ಬೋದು, ಶುಕ್ರವಾರ ಗುರುವಾರ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ಖಂಡಿತವಾಗಿ ಸ್ನೇಹಿತರೆ, ನಿಮ್ಮ ಮನೆಯಲ್ಲಿ ಧನ ಕನಕ ರಾಶಿ ತುಂಬಿ ತುಳುಕುತ್ತೆ. ಅಮ್ಮನವರು ಸದಾಕಾಲ ನಿಮ್ಮ ಮನೆಯಲ್ಲಿ ನೆಲೆಯೂರಿ ಬೇಡಿದ ವರಗಳನ್ನು ಕರುಣಿಸ್ತಾರೆ ಅಂತಲೇ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂತಹ ಒಂದು ಪರಿಹಾರವನ್ನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ತಪ್ಪದೇ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ, ನಿಮ್ಮ ಸಕಲ ಕಷ್ಟಗಳನ್ನು ಕೂಡ ದೂರ ಮಾಡ್ಕೊಳ್ಳಿ ಸ್ನೇಹಿತರೆ. ಮಂಗಳವಾರ ಅನ್ನೋದು ಮಹಾಲಕ್ಷ್ಮಿಯ ವಾರ, ಅಮ್ಮನವರಿಗೆ ಪ್ರಿಯಕರವಾದಂಥ ವಾರ. ಮಂಗಳವಾರ ಅಮ್ಮನವರನ್ನ ಭಕ್ತಿ ಭಾವದಿಂದ ಪೂಜಿಸಿದ್ರೆ ಖಂಡಿತವಾಗಿಯೂ ಅಮ್ಮನವರ ಅನುಗ್ರಹ ನಿಮಗೆ ತುಂಬಾನೇ ಸುಲಭವಾಗಿ ದೊರೆಯುತ್ತೆ ಸ್ನೇಹಿತರೆ. ಈ ದಿನ ಸಾಧ್ಯವಾದಷ್ಟು ಅತಿ ಶೀಘ್ರವಾಗಿ ಎದ್ದು ಮನೆಯ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು, ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು, ರಂಗೋಲಿಯನ್ನು ಇಟ್ಟು ಹಾಗೆಯೇ ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ ಸ್ನೇಹಿತರೆ. ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಅನಂತರವಾಗಿ ಒಂದು ತಾಮ್ರದ ಚೆಂಬನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ತಾಮ್ರದ ಚೆಂಬು ಯಾವಾಗಲೂ ಅಷ್ಟೇ ನಮ್ಮ ದೇವರ ಕೋಣೆಯಲ್ಲಿ ಒಂದು ತಾಮ್ರದ ಚೆಂಬನ್ನು ಪ್ರತ್ಯೇಕವಾಗಿ ನಾವು ಇಟ್ಟಿರಬೇಕು, ಅದರಲ್ಲಿ ನೀರನ್ನು ತುಂಬಿಟ್ಟಿರಬೇಕು ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಇದೇ ತ ಇಂತಹ ಒಂದು ತಾಮ್ರದ ಚೆಂಬನ್ನು ನೀವು ಇಟ್ಕೊಂಡಿದ್ರೆ ಈ ತಾಮ್ರದ ಚೆಂಬಲ್ಲಿ ನೀವು ಈ ಒಂದು ಪರಿಹಾರ ಮಾಡ್ಕೊಳ್ಳಿ, ಅದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತೆ ಸ್ನೇಹಿತರೆ. ಒಂದು ಚಿಕ್ಕ ತಾಮ್ರದ ಚೆಂಬಿಗೆ ಅದರ ತುಂಬ ನೀರು ಹಾಕಿ ಅದಕ್ಕೆ ಅರಿಶಿಣ ಮತ್ತು ಕುಂಕುಮ ಹಾಕಿ, ಹಾಗೆ ಒಂದು ಸ್ವಲ್ಪ ಗಂಧವನ್ನು ಕೂಡ ಹಾಕಿ ಐದು ತುಳಸಿ ದಳವನ್ನು ಹಾಕಿ ಸ್ನೇಹಿತರೆ. ಅನಂತರವಾಗಿ ಈ ತಾಮ್ರದ ಚೆಂಬನ್ನ ದೇವರ ಮುಂದೆ ಇಟ್ಟು ಪೂಜಿಸಿ. ಇದನ್ನ ಇಡೀ ದಿನ ನೀವು ಅಲ್ಲೇ ಬಿಡಬೇಕಾಗುತ್ತೆ ಸ್ನೇಹಿತರೆ. ಮರುದಿನ ಬೆಳಗ್ಗೆ ತನಕ ನೀವು ಇಲ್ಲೇನೆ ಬಿಟ್ಟು ಅನಂತರವಾಗಿ ನಿಮ್ಮ ಮನೆಯ ಸಿಂಹದ್ವಾರ ಅಂದರೆ ಮುಖ್ಯ ದ್ವಾರ ಏನಿದೆ ನೋಡಿ, ಆ ಬಾಗಿಲಿಗೆ ಪ್ರೋಕ್ಷಿಸಿ. ನಿಮ್ಮ ಮನೆಯ ಎಲ್ಲ ಮೂಲೆ ಮೂಲೆ ಗೋಡೆಗಳಿಗೂ ಕೂಡ ಪ್ರೋಕ್ಷಿಸಿ.
ಖಂಡಿತ ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ದಾರಿದ್ರ್ಯ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಹೋಗಿ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಬರುತ್ತದೆ. ಲಕ್ಷ್ಮೀ ದೇವಿ ಸ್ಥಿರವಾಗಿ ನೆಲೆಸ್ತಾಳೆ. ಹಾಗೆ ಅದರ ಜೊತೆಗೆ ಇನ್ನೊಂದು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ತಾಮ್ರದ ಚೆಂಬಿನ ತುಂಬ ನೀರು ಹಾಕಿ ಅರಿಶಿಣ ಕುಂಕುಮ ಹಾಕಿ ಹಾಗೆ ಸುಗಂಧ ದ್ರವ್ಯ ಅಥವಾ ರೋಸ್ ವಾಟ್ರು ಯಾವುದಾದ್ರೂ ಒಂದು ಹಾಕೋಬಹುದು. ಈ ರೀತಿ ಹಾಕಿ, ಇಲ್ದಿದ್ರೆ ಎರಡು ದಳ ಗುಲಾಬಿ ಹೂಗಳ ದಳ ಏನಿರುತ್ತೆ ನೋಡಿ, ಅದನ್ನು ಕೂಡ ನೀವು ಹಾಕ್ಬೋದು, ಅಥವಾ ಮಲ್ಲಿಗೆ ಹೂ ಕೂಡ ಹಾಕ್ಬೋದು. ಈ ರೀತಿ ಹಾಕಿ ಈ ಒಂದು ಚೆಂಬನ್ನ ಈಶಾನ್ಯ ಮೂಲೆಗೆ ಇಡಬೇಕಾಗತ್ತೆ. ಇದನ್ನ ಇಡುವ ಮೊದಲು ನೀವು ಆ ಜಾಗವನ್ನು ಶುಭ್ರಗೊಳಿಸ್ಕೊಳ್ಬೇಕು. ಅಂದರೆ ಈಶಾನ್ಯ ಮೂಲೆಯನ್ನು ಶುಭ್ರಗೊಳಿಸ್ಕೊಂಡು ಅಲ್ಲಿ ಸ್ವಲ್ಪ ತಳಭಾಗದಲ್ಲಿ ಸ್ವಲ್ಪ ಅರಿಶಿಣವನ್ನು ಹಾಕಿ ಆ ಒಂದು ವೃತ್ತಾಕಾರವಾಗಿ ಅರಿಶಿಣ ಹಾಕೊಳ್ಳಿ, ಅಥವಾ ಒಂದು ಪೀಠವನ್ನು ಅಲ್ಲಿ ರೆಡಿ ಮಾಡ್ಕೊಳ್ಳಿ. ಒಂದು ಚಿಕ್ಕದಾದಂಥ ಟೇಬಲ್ ಇತ್ತು ಅಂದರೆ ಅದನ್ನು ಅದರ ಮೇಲೆ ಕೂಡ ಇದನ್ನು ಮಾಡ್ಕೊಳ್ಬೋದು. ಅಲ್ಲಿ ಸ್ವಲ್ಪ ವೃತ್ತಾಕಾರವಾಗಿ ಅರಿಶಿಣ ಹಾಕಿ ಅದ್ರ ಮೇಲೆ ಪದ್ಮ ರಂಗೋಲಿಯನ್ನು ಬಿಡಬೇಕಾಗುತ್ತೆ. ಪದ್ಮ ರಂಗೋಲಿಯನ್ನು ಬಿಟ್ಟು ಆ ಅಕ್ಕಿ ಹಿಟ್ಟಲ್ಲಿ ಪದ್ಮ ರಂಗೋಲಿಯನ್ನು ಬಿಡಿ, ಅದರ ಮೇಲೆ ಈ ಚಂಬನ್ನ ಇಡಿ. ಈ ಚಂಬಿನ ಮೇಲೆ ನೀವು ಒಂದು ಸ್ವಸ್ತಿಕ್ ಚಿತ್ರವನ್ನ ಬಿಡಿಸ್ಬೇಕಾಗುತ್ತೆ. ಸ್ವಸ್ತಿಕ್ ಚಿತ್ರವನ್ನ ಬಿಡಿಸು ಬಿಡಿಸಿ ಆ ಚಂಬನ್ನ ನೀವು ಇಡಿ. ಖಂಡಿತ ಈ ಚೆಂಬೊಳಗಡೆ ನೀವು ಒಂದು ಕಾಯಿನನ್ನು ಹಾಕಿ ಅದ್ಭುತವಾಗಿ ನಿಮಗೆ ಈ ಒಂದು ಪರಿಹಾರ ಫಲಿಸುತ್ತೆ ಸ್ನೇಹಿತರೆ. ಈ ಪರಿಹಾರವನ್ನು ನೀವು ಈ ದಿನ ಅಂದರೆ ಮಂಗಳವಾರ ಗೋಧೂಳಿ ಸಮಯದಲ್ಲಿ ನೀವು ಮಾಡ್ಕೊಳ್ಬೇಕು. ಮಂಗಳವಾರ ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಬೋದು, ಗುರುವಾರ ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಬೋದು, ಹಾಗೇನೆ ಶುಕ್ರವಾರ ಕೂಡ ಗೋಧೂಳಿ ಸಮಯದಲ್ಲಿ ಮಾಡ್ಕೊಳ್ಬೋದು. ಈ ನೀರನ್ನ ಹೀಗೆ ಇಟ್ಬಿಟ್ಟು ಸ್ನೇಹಿತರೆ, ಮರುದಿನ ಬೆಳಗ್ಗೆ ಹಸಿರು ಗಿಡಕ್ಕೆ ನೀವು ಇದನ್ನ ಹಾಕಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಈ ರೀತಿ ಮಾಡೋದ್ರಿಂದ ಲಕ್ಷ್ಮಿ ಕಟಾಕ್ಷವಾಗುತ್ತೆ, ಲಕ್ಷ್ಮಿ ಸ್ಥಿರವಾಗಿ ನಿಲ್ತಾಳೆ. ಇದನ್ನ ಸ್ನೇಹಿತರೆ ನೀವು ಒಂದು ಮೂರಿಂದ ಐದು ವಾರ ನೀವು ಮಾಡ್ಕೊತ ಬನ್ನಿ. ನಿಮ್ಮ ಮನೆಯಲ್ಲಾಗುವಂಥ ಬದಲಾವಣೆ ನೋಡ್ಕೊಳ್ಳಿ. ಮಂಗಳವಾರ ಮಾಡ್ಕೊಳ್ಳಿ, ಇಲ್ಲ ಗುರುವಾರ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಶುಕ್ರವಾರ ಮಾಡ್ಕೊಳ್ಳಿ. ಎಷ್ಟು ರೀತಿಯ ಬದಲಾವಣೆ ಆಗುತ್ತೆ ನಿಮ್ಮ ಮನೆಯಲ್ಲಿ, ಯಾವ ಮಟ್ಟಕ್ಕೆ ಧನಾಭಿವೃದ್ಧಿ ಆಗುತ್ತೆ ಅನ್ನೋದನ್ನು ನೋಡಿ ನೀವೇ ಆಶ್ಚರ್ಯ ಪಡ್ತೀರ. ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ. ದಿಢೀರ್ನೆ ಯಾವುದೋ ಕಡೆಯಿಂದ ನಿಮ್ಗೊಂದು ಆಸ್ತಿ ಬರಬೇಕಾಗಿರುತ್ತೋ ದಿಢೀರ್ನೆ ಬಂದ್ಬಿಡುತ್ತೆ. ಯಾವುದೋ ಒಂದು ಹಣ ನಿಮಗೆ ಬರಬೇಕಾಗಿರುತ್ತೋ ದಿಢೀರ್ನೆ ಬಂದ್ಬಿಡುತ್ತೆ. ಹೇಗೋ ಒಟ್ಟಾರೆ ನಿಮಗೆ ಒಂದು ನೀವು ಆಶ್ಚರ್ಯ ಪಡುವಂಥ ರೀತಿಯಲ್ಲಿ ನಿಮಗೆ ಹೇಗಾದರೂ ಒಂದು ಧನಪ್ರಾಪ್ತಿ ಯೋಗ ಬಂದ್ಬಿಡುತ್ತೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ ಅಂತ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ತಪ್ಪದೇ ಈ ದಿನ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಹಾಗೇನೆ ಸ್ನೇಹಿತರೆ, ನಾನು ತಿಳಿಸ್ಕೊಟ್ಟಂಗೆ ದೇವರ ಕೋಣೆಯಲ್ಲೂ ಕೂಡ ಇದೇ ಪ್ರಕಾರದಲ್ಲಿ ನೀವು ತಾಮ್ರದ ಚೆಂಬಿನಲ್ಲಿ ನೀರನ್ನು ಇಟ್ಕೊಳ್ಳಿ. ಆ ನೀರನ್ನು ನೀವು ಅದಕ್ಕೂ ಕೂಡ ಸ್ವಲ್ಪ ಅರಿಶಿಣ ಕುಂಕುಮ ಗಂಧವನ್ನು ಹಾಕಿ ಒಂದು ಐದು ತುಳಸಿ ದಳವನ್ನು ಹಾಕ್ಕೊಳ್ಳಿ. ಅನಂತರವಾಗಿ ದೇವರ ಮುಂದೆ ಅದನ್ನು ಇಟ್ಬಿಡಿ. ಅನಂತರವಾಗಿ ಈ ಒಂದು ನೀರನ್ನು ಮರುದಿನ ಬೆಳಗ್ಗೆ ಮರುದಿನ ಬೆಳಗ್ಗೆ ನಿಮ್ಮ ಮುಖ್ಯ ದ್ವಾರಕ್ಕೆ ಒಂದು ಪುಷ್ಪವನ್ನು ತೆಗೆದುಕೊಳ್ಳಿ. ನಿಮ್ಮ ಮುಖ್ಯ ದ್ವಾರಕ್ಕೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಆನಂತರವಾಗಿ ನಿಮ್ಮ ಮನೆಯ ಮೂಲೆ ಮೂಲೆಗಳು ಕೂಡ ಸಿಂಪಡಿಸ್ಕೊಂಡು ಬನ್ನಿ. ಎಷ್ಟು ರೀತಿಯ ಬದಲಾವಣೆಯನ್ನು ನೋಡ್ತೀರಾ ನೀವು ನಿಮ್ಮ ಮನೆಯಲ್ಲಿ ಅನ್ನೋದನ್ನ ನೀವೇ ನೋಡಿ ಆಶ್ಚರ್ಯ ಪಡ್ತೀರಾ. ಮನೆಯಲ್ಲಿ ಒಂದು ರೀತಿ ತಾಳ್ಮೆ, ಶಾಂತಿ, ನೆಮ್ಮದಿ ಇರುತ್ತೆ. ನೆಮ್ಮದಿಯುತವಾಗಿ ಸಂಪಾದನೆ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಕುಟುಂಬದಲ್ಲಿ ಸುಖ ಸಂತೋಷ ಇರುತ್ತೆ, ಲವಲವಿಕೆ ಇರುತ್ತೆ, ಮಕ್ಕಳಲ್ಲೂ ಕೂಡ ಚೈತನ್ಯ ಇರುತ್ತೆ. ಒಟ್ಟಾರೆಯಾಗಿ ಮನೆಯಲ್ಲಿ ಒಂದು ರೀತಿಯ ಸಂಭ್ರಮ ತುಂಬಿ ತುಳುಕ್ತಾ ಇರುತ್ತೆ. ಹಣದ ಕಷ್ಟ ಅನ್ನೋದೇ ಇರೋದಿಲ್ಲ. ಹಣಕಾಸು ನಿಮಗೆ ಯಥೇಚ್ಛವಾಗಿ ಬರ್ತಾ ಹೋಗುತ್ತೆ. ಅಂತಹ ಒಂದು ಅದ್ಭುತವಾದಂಥ ಫಲಿ ಪರಿಹಾರ ಅಂತಾನೆ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಸಿದ್ಧಿಶಾಸ್ತ್ರದಲ್ಲಿ ಸಾಕಷ್ಟು ರೀತಿಯ ತಂತ್ರಗಳನ್ನು ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಮಾನವನ ಏಳಿಗೆಗಾಗಿ, ಮಾನವನ ನಿತ್ಯ ಜೀವನದಲ್ಲಿ ಪಡುವಂತಹ ಸಮಸ್ಯೆಗಳ ಪರಿಹಾರಕ್ಕಾಗಿ ಸಿದ್ಧಿಶಾಸ್ತ್ರದಲ್ಲಿ ಇಂತಹ ಅದ್ಭುತವಾದಂಥ ಪರಿಹಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ತಾಮ್ರದ ಚೆಂಬಿನಿಂದ ಮಾಡಿಕೊಳ್ಳುವಂಥ ಪರಿಹಾರ ಖಂಡಿತವಾಗಿ ಫಲಿಸುತ್ತೆ. ತಾಮ್ರ ಅನ್ನೋದು ಅದು ಆಕರ್ಷಣೆಯನ್ನ ಮಾಡ್ಕೊಳ್ಳುವಂಥ ಶಕ್ತಿ ಇದೆ. ಇದರಲ್ಲಿ ಮಾಡುವಂಥ ಪರಿಹಾರದಿಂದ ಖಂಡಿತ ಫಲವನ್ನು ಅನುಭವಿಸ್ತೀವಿ. ಎರಡನೇ ಪರಿಹಾರದಲ್ಲಿ ತಿಳಿಸ್ಕೊಟ್ಟಂಗೆ ಅಲ್ಲಿ ಒಂದು ರು ನಾಣ್ಯವನ್ನ ಕೂಡ ಸೇರಿಸಿರ್ತೀವಿ ಸ್ನೇಹಿತರೆ. ಆ ಒಂದು ರು ನಾಣ್ಯವನ್ನ ನಾವು ಹಸಿರು ಗಿಡಕ್ಕೆ ಹಾಕುವಂಥ ಸಂದರ್ಭದಲ್ಲಿ ಆ ನಾಣ್ಯವನ್ನ ತೆಗೆದು ನೀವು ಹಣ ಇಡುವಂಥ ಜಾಗದಲ್ಲಿ ಇಟ್ಕೋಬೇಕು ಸ್ನೇಹಿತರೆ. ಹಣ ಇಡುವಂಥ ಜಾಗದಲ್ಲಿ ಆ ನಾಣ್ಯವನ್ನು ಇಡೋದ್ರಿಂದ ಧನಾಕರ್ಷಣೆ ಆಗ್ತಾ ಹೋಗುತ್ತೆ. ದುಡಿದಂಥ ಹಣ ಸುಮ್ಮನೆ ಹಾಗೆ ವ್ಯಯವಾಗೋದು ತಪ್ಪುತ್ತೆ. ಅಂದರೆ ಏನೋ ಒಂದು ಅನಾವಶ್ಯಕವಾಗಿ ವ್ಯಯವಾಗುವಂಥ ಒಂದು ಸಂದರ್ಭಗಳು ಜೀವನದಲ್ಲಿ ಬರ್ತಾ ಇರುತ್ತೆ. ಅಂತಹದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಖಂಡಿತವಾಗಿ ಧನಪ್ರಾಪ್ತಿ ಯೋಗ ನಿಮಗೆ ಬರುತ್ತೆ ಅಂತಲೇ ನಿಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ತಂತ್ರವನ್ನು ಮಾಡ್ಕೊಳ್ಳಿ, ನಿಮ್ಮ ಕಷ್ಟಗಳನ್ನು ದೂರ ಮಾಡಿಕೊಂಡು ಧನಾಭಿವೃದ್ಧಿಯನ್ನು ಮಾಡಿಕೊಂಡು ಜೀವನದಲ್ಲಿ ಏಳಿಗೆಯನ್ನು ಅನುಭವಿಸಿ ಅಂತಲೇ ಈ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇವತ್ತಿನ ಈ ವಿಡಿಯೋ ಸ್ನೇಹಿತರೆ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.